ನಮಸ್ತೆ, Shri Shiva Shakthi Yoga Kendraದಿಂದ ಸರೋಜ. ಇವತ್ತು ದಪ್ಪಗಿರೋರು ಮಾಡೋಕ್ಕಾಗಲ್ಲ, ಸಣ್ಣಗಿರೋರು ಯೋಗಾಸನ ಚೆನ್ನಾಗಿ ಮಾಡ್ಬೋದು ಅಂತ ಕೆಲವರ ಅಭಿಪ್ರಾಯ. ಸಣ್ಣಗಿರೋರಿಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಬೆಂಡ್ ಮಾಡಿಬಿಡ್ತಾರೆ, ಫಾರ್ವರ್ಡ್ ಬೆಂಡು ಫಾ ಬ್ಯಾಕ್ ಬೆಂಡಿಂಗ್ ಎಲ್ಲ ಈಸಿ ಆಗುತ್ತೆ, ದಪ್ಪಗಿರೋರ್ಗೆ ಆಗಲ್ಲ. ಎಷ್ಟೋ ಜನ ಹೇಳ್ತಾರೆ, ಮೇಡಮ್ ನಾನು ದಪ್ಪಗಿದ್ದೀನಿ, ನನಗೆ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತಾರೆ. ಇಲ್ಲಿ ದಪ್ಪ ಸಣ್ಣ ಅಂತಲ್ಲ, ನಮ್ಮ ಶರೀರದ ರಚನೆ ಮೇಲೆ ಹೋಗಿರುತ್ತೆ. ಹೇಗೆ ಮಾಡಬೇಕು, ಯಾವ ಥರದವರು, ದಪ್ಪ ಇರೋರಾಗಲಿ ಸಣ್ಣ ಇರೋರಾಗಲಿ. ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಈಗ ಇದು ಇದು ಸಣ್ಣ ಇರೋರು, ಸಣ್ಣ ಇರೋರಿಗೆ ನೋಡಿ ಈ ಥರ ಫ್ಲೆಕ್ಸಿಬಲ್ ಇರುತ್ತೆ. ಈಗ ಎಷ್ಟು ಬೇಕಾದರೂ ಅವ್ರು ಬೆಂಡ್ ಮಾಡ್ಕೋಬೋದು ಹೀಗೆ. ದಪ್ಪ ಇರೋರ್ಗು ನೋಡಿ, ದಪ್ಪ ಇದ್ದಾರೆ ಅಂತ ತಿಳ್ಕೊಳ್ಳಿ, ಅವರೂ ಸಹ ಈ ಥರ ಬೆಂಡ್ ಮಾಡ್ಬೋದು ಶರೀರನ. ನಮ್ಮ ಕ್ಲಾಸಿಗೆ ಬರ್ತಾರೆ, ದಪ್ಪ ಇರೋರು ಇರ್ತಾರೆ, ಸಣ್ಣ ಇರೋರು ಇರ್ತಾರೆ. ಯಾರಿಗೆ ಎಷ್ಟು ಮಾಡಬೇಕು ಅನ್ನೋದು ನನಗೆ ಅರ್ಥ ಆಗ್ತಿರುತ್ತೆ, ನಾನು ಮಾಡಿಸ್ತಾ ಹೋಗ್ತೀನಿ. ನೋಡಿ, ಅವರು ಬೆಂಡ್ ಮಾಡ್ಬೋದಲ್ವಾ, ದಪ್ಪ ಇರೋರು ಈ ಥರ ಶರೀರ ಬೆಂಡ್ ಮಾಡ್ಬೋದು ಅಂತ ತೋರಿಸ್ತೀನಿ. ಈಗ ಸಣ್ಣ ಇರೋರ್ದು ತೋರಿಸ್ತೀನಿ ನೋಡಿ. ಇದು ಸಣ್ಣ ಇರೋರು. ಈ ಸಣ್ಣ ಇರೋರಿಗೆ ನೋಡಿ ಜಾಸ್ತಿ ಬೆಂಡ್ ಮಾಡೋಕ್ಕಾಗಲ್ಲ, ಫಾರ್ವರ್ಡ್ ಬೆಂಡ್ ಮಾಡೋಕ್ಕೂ ಆಗಲ್ಲ, ಅವ್ರಿಗೆ ಬ್ಯಾಕ್ ಬೆಂಡ್ ಮಾಡೋಕ್ಕೂ ಆಗೋದಿಲ್ಲ. ನೋಡಿ, ಈಗೂ ಮಾಡೋಕ್ಕಾಗಲ್ಲ, ಈಗೂ ಮಾಡೋಕ್ಕಾಗಲ್ಲ. ಇದು ಇದು ನೆ ನೋಡಿ ದಪ್ಪ ಇರೋರ್ಗೂ ಅಷ್ಟೇ ನೋಡಿ, ಅವರು ಅಷ್ಟೇನೆ, ದಪ್ಪ ಇರೋರು ಬೆಂಡ್ ಮಾಡೋಕ್ಕಾಗಲ್ಲ, ಯಾವುದೇ ರೀತಿ ಫಾರ್ವರ್ಡ್ ಆಗಲಿ ಬ್ಯಾಕ್ ಬೆಂಡಿಂಗ್ ಆಗಲಿ ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಇದು ಎರಡೂ ಈಗ ದಪ್ಪ ಇರೋರಾಗಲಿ ಸಣ್ಣ ಇರೋರಾಗಲಿ, ಫ್ಲೆಕ್ಸಿಬಲ್ ಇರೋರು ಇಲ್ಲದೆ ಇರೋರು, ಅದನ್ನು ಬಲವಂತವಾಗಿ ಮಾಡಿದ್ರೆ ಏನು ಅದ್ರ ಮೇಲೆ ಪರಿಣಾಮ ಬೀರುತ್ತೆ ನಮ್ಮ ಶರೀರದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಅನ್ನೋದನ್ನು ನಂದು ಯೂಟ್ಯೂಬ್ ಚಾನಲ್ ವಿಡಿಯೋದಲ್ಲಿ ತುಂಬ ವಿವರವಾಗಿ ಅದರಲ್ಲಿ ಹೇಳಿರ್ತೀನಿ. ಇದ್ರದ್ದು ನೆಕ್ಸ್ಟು ಏನು ಬರುತ್ತೆ, ಅದರ ರಿಸಲ್ಟ್ ಏನು, ಯಾವ ಥರ ಮಾಡಿದ್ರೆ ಏನು ನಮ್ಮ ಬಾಡಿನಲ್ಲಿ ಸಮಸ್ಯೆ ಆಗುತ್ತೆ, ದಪ್ಪಗಿರೋರಾಗಲಿ ಸಣ್ಣಗಿರೋರಾಗಲಿ, ಫ್ಲೆಕ್ಸಿಬಲ್ ಇರೋರು ಇಲ್ಲದಿರೋರು, ಅದನ್ನು ಹೆಚ್ಚಿನ ವಿವರ ಅದರಲ್ಲಿ ನೋಡಿ. ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ, ಯೂಟ್ಯೂಬ್ ಚಾನಲ್ ನೋಡಿ. ನಮಸ್ತೆ.